Hi, hello, very good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ನಿಮಗೆಲ್ಲರಿಗೂ ಗುಡ್ ಮಾರ್ನಿಂಗ್. ನನಗಿವತ್ತು ಬ್ಯಾಡ್ ಮಾರ್ನಿಂಗ್. ಯಾಕಪ್ಪ ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ವಿಡಿಯೋ ನೋಡಿ ಹಾಗೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ಬೆಳಗ್ಗೆ ಎದ್ದ ತಕ್ಷಣ ಯಾಕೋ ಸಿಕ್ಕಾಪಟ್ಟೆ ಮೂಡ್ ಆಫ್ ಆಗೋಯಿತು. ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಹಾಗೆ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ತಿಂಡಿ ಕೂಡ ರೆಡಿಯಾಗಿ ಹೋಗಿತ್ತು. ನನ್ನ ಮಕ್ಳಿಗೂ ಹಾಕ್ಕೊಟ್ಬಿಟ್ಟು ಅವರಿಗೆ ಚಿಕ್ಕ ಇಡ್ಲಿಗಳನ್ನ ಮಾಡಿದೆ, ಮಿಡಿ ಇಡ್ಲಿನ. ಇವತ್ತು ಯಾಕಪ್ಪ ನನಗೆ ಬ್ಯಾಡ್ ಮಾರ್ನಿಂಗ್ ಅಂತ ಅಂದರೆ, ನನ್ನ ಮಗಳಿಗೆ ಯಾರ ದೃಷ್ಟಿ ಬೀಳ್ತೋ ಏನೋ ಗೊತ್ತಿಲ್ಲ. ಅವಳಿಗಂತೂ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ನೈಟೆಲ್ಲ ನಿದ್ರೆನೇ ಮಾಡಿಲ್ಲ. ಅವಳನ್ನ ರೆಡಿ ಮಾಡಿಕೊಂಡು ತಿಂಡಿ ಮಾಡಿಸಿ, ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ಬಿಟ್ಟು, ನೆಕ್ಸ್ಟು ನಾನು ಮತ್ತು ಹಸ್ಬೆಂಡ್ ಕೂಡ ತಿಂಡಿ ಹಾಕ್ಕೊಂಡು ತಿಂದ್ಬಿಟ್ಟು.
ಅಂಗನವಾಡಿಗೆ ಹೋಗಲ್ವ ಇವತ್ತು?
ಜ್ವರ ಬರ್ತವೆ.
ಯಾಕೆ ಜ್ವರ ಬಂತು?
ಸಕ್ಕರೆ ಸಕ್ಕರೆ ಎಲ್ಲ ತಿಂತೀರಲ್ಲ.
ಇದೆಲ್ಲ ತಿಂತಾರಾ? ಜ್ವರ ಬಂದೈತೆ.
ಚೂಡೆ.
ತಿನ್ಬಾರ್ದು ತಾನೇ ಇದೆಲ್ಲ? ಹೇಳು ಮತ್ತೆ ವಿಡಿಯೋದಲ್ಲಿ, ಅದೆಲ್ಲ ತಿನ್ಬಾರ್ದು.
ಅದೆಲ್ಲ ತಿನ್ನೋದು.
ಜ್ವರ ಬಂದ ನಂತರ.
ತಿಂಡಿನ ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೊರಟ್ವಿ. ಅವಳನ್ನ ರೆಗ್ಯುಲರಾಗಿ ಕರ್ಕೊಂಡು ಹೋಗ್ತಿದ್ವಲ್ಲ, ಅಲ್ಲಿ ಕರ್ಕೊಂಡು ಹೋದರೆ ಅವಳು ಬೇಗ ಹುಷಾರಾಗೋದು. ಬಟ್ ಅಲ್ಲಿ ಅಪಾಯಿಂಟ್ಮೆಂಟ್ಸ್ ಎಲ್ಲ ಫುಲ್ ಫಿಲ್ ಆಗಿತ್ತು, ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದರು. ಅವಳು 1 ಗಂಟೆ ತನಕ ತಡೆಯಲ್ಲ ಅಂತ ಹೇಳಿ ಪಕ್ಕದ ಮನೆ ಆಂಟಿಯವರು ಜನರಲ್ ಡಾಕ್ಟ್ರು, ಆದರೂ ಮಕ್ಕಳಿಗೆ ಚೆನ್ನಾಗಿ ನೋಡ್ತಾರೆ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ. ಇವಾಗ ಇವಳಿಗೆ ಸಿರಪ್ ಹಾಕೋದು ದೊಡ್ಡ ಟಾಸ್ಕ್ ಅಂದರೆ ನಮಗೆ ಇದೊಂದೇ ಕಾರಣಕ್ಕೆ ನನಗೆ ಈ ದಿನ ಬೇಡ ಅಂತ ಅನ್ನೋದು. ನನ್ನ ಮಗ ಯಾರಿಗೂ ಹುಷಾರಿಲ್ಲ ಅಂತಂದರೂ ನನ್ನ ಮಗಳಿಗೆ ಮಾತ್ರ ಹುಷಾರು ತಪ್ಪಬಾರ್ದು. ಅವಳೊಬ್ಳು ಹುಷಾರು ತಪ್ಪಿದ್ರೆ ಇಡೀ ಮನೆಯೇ ಹುಷಾರು ತಪ್ಪಿದಷ್ಟು ವಾತಾವರಣ ಕೆಟ್ಟೋಗ್ಬಿಡುತ್ತೆ. ಹಾಗೂ ಹೀಗೋ ಸಿರಪ್ ಕುಡಿಸ್ದೆ, ಮತ್ತು ಇನ್ನೆರಡು ಸಿರಪ್ ಕುಡಿಯೋಷ್ಟರಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಆಟ ಆಡಿಸ್ಬಿಟ್ಲು. ತಿಂದಿದ್ದ ಇಡ್ಲಿನೂ ಕೂಡ ಜೀರ್ಣ ಆಗೋಗೋ ಥರ ಆಟ ಆಡಿಸ್ಬಿಟ್ಲು. ನನಗಂತೂ ಸಾಕು ಸಾಕಾಗೋಗಿತ್ತು. ಅದು ಇದು ಹೇಳಿ ಏನೋ ಮಾಡಿ ಸರ್ಕಸ್ ಮಾಡಿ ಇಬ್ಬರು ಸೇರಿ ಕುಡಿಸಿದ್ವಿ. ಅವಳಿಗೆ ಮೊಬೈಲೆಲ್ಲ ಕೊಟ್ವಿ, ಅಂದ್ರೂ ಅವಳು ಕುಡಿತಿರ್ಲಿಲ್ಲ. ಯಾಕೆಂದರೆ ಅದು ಚೆನ್ನಾಗಿರಲಿಲ್ಲ, ಅದು ಬೇರೆ ಜನರಲ್ ಡಾಕ್ಟ್ರ್ ಅಲ್ವಾ, ಹಾಗಾಗಿ ಅವರು ಸಿರಪ್ಗಳನ್ನ ಫ್ಲೇವರ್ ಆಗಿರೋದು ಬರ್ಕೊಟ್ಟಿಲ್ಲ. ನಾವು ಕೇಳಲೇ ಇಲ್ಲ. ನಾವು ರೆಗ್ಯುಲರಾಗಿ ಹೋಗ್ತೀವಲ್ಲ, ಅಲ್ಲಿ ಫ್ಲೇವರ್ ಆಗಿರೋ ಕೊಟ್ಟರೆ ಚೆನ್ನಾಗಿರುತ್ತೆ, ಆರೆಂಜ್ ಫ್ಲೇವರ್ ಇರುತ್ತೆ, ಹಾಗಾಗಿ ಕುಡಿದು ಬಿಡ್ತಿದ್ಲು. ಇವತ್ತು ಎರಡನ್ನ ಅದೇ ಥರ ಇದೆಯೇನೋ ಅಂದ್ಬಿಟ್ಟು ಕುಡಿದ್ಲು. ಆಮೇಲೆ ಅದು ಚೆನ್ನಾಗಿರ್ಲಿಲ್ವಲ್ಲ, ಹಾಗಾಗಿ ಕುಡಿಯೋಕ್ಕೆ ಇದು ಮಾಡ್ತಿದ್ಲು. ಆಮೇಲೆ ವಾಮಿಟ್ ಬರೋ ಥರ ಎಲ್ಲ ಆಡ್ತಾಯಿದ್ಲು. ಹಾಗಂತೇಳಿ ಆಗ ಹಸ್ಬೆಂಡು ನೀರೆಲ್ಲ ಕುಡಿಸಿ ಇವಾಗ ಸರಿಯಾದ್ಲು ಅಂತ ಹೊರಟರು. ಆಮೇಲೆ ಮಲಗ್ಸೋಣ ಅಂತ ಕರ್ಕೊಂಡು ಬಂದರೆ ಫುಲ್ ವಾಮಿಟ್ ಎಲ್ಲ ಮಾಡಿಬಿಟ್ಲು. ನಾನು ಕೂಡ ಹಾಸಿಗೆ ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೆ ಹಾಸಿಗೆ ಬಟ್ಟೆನ. ಆದರೆ ಇವಳು ಹುಷಾರು ತಪ್ಪಿದ್ರಿಂದ ಏನು ಕೆಲಸ ಮಾಡೋಕ್ಕೂ ಮೂಡೇ ಆಗ್ತಿರ್ಲಿಲ್ಲ. ಅಷ್ಟರಲ್ಲಿ ಇವಳು ವಾಮಿಟ್ ಮಾಡಿಬಿಟ್ಲು. ಹಾಸಿಗೆ ಬಟ್ಟೆ ಎಲ್ಲ ಕೂಡ ಚೇಂಜ್ ಮಾಡಿ ಮತ್ತು ಅವಳನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಬೇರೆ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಮಲಗಿಸೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಮಲ್ಕೋ ಅಂತ ಹೇಳಿ ಮಲಗಿಸ್ದೆ. ನೆಕ್ಸ್ಟ್ ಹಾಸಿಗೆ ಬಟ್ಟೆ ಕೂಡ ನಾನು ಎಲ್ಲ ತೊಳೆದು ಹಾಕಿದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು. ಅವಳನ್ನು ಎತ್ಕೊಂಡು ಅವ್ರ ಪಪ್ಪ ಬರೋ ತನಕ ಹಾಗೆ ತೊಡೆ ಮೇಲೆ ಹಾಕಿ ಮಲಗಿಸ್ತಾ ಇದ್ದೆ. ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ನನ್ನ ಮಗ ಮಲಗಿದ್ದ, ಹಾಗಾಗಿ ಅವ್ನು ಮಲಗಿರೋದೇ ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಅವಳನ್ನ ಕೂಡ ಮಲಗಿಸ್ಕೊಂಡು ಅವ್ರ ಹಸ್ಬೆಂಡ್ ಬರೋವರೆಗೂ ಅಡುಗೆನೂ ಮಾಡಿರಲಿಲ್ಲ. ಅವ್ರಿಗೆ ಅಲ್ಲಿಗೆ ಬಾಕ್ಸ್ ಕೊಟ್ಟು ಕಳಿಸಿದ್ದೆ. ಅವ್ರು ಅಲ್ಲೇ ತಿನ್ಕೊಂಡು ಬರ್ತಾರೆ, 2 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಮಧ್ಯಾಹ್ನಕ್ಕೆ ಏನೂ ಅಡುಗೆ ಮಾಡ್ಕೊಂಡಿರಲಿಲ್ಲ. ಹೋಟೆಲಲ್ಲಿ ತರ್ತೀನಿ ಅಂತ ಹೇಳಿದ್ರು. ಮೊದಲೇ ಮಗು ಹುಷಾರಿಲ್ಲ, ಸುಮ್ಮನೆ ಯಾಕೆ ಹೋಟೆಲಲ್ಲಿ ಅಂತ ಹೇಳಿ ಮನೇಲೇ ಮಾಡ್ಕೋತೀನಿ, ಲೇಟಾದರೂ ಪರವಾಗಿಲ್ಲ ಅಂತೇಳಿ ಬನ್ನಿ ಅಂತ ಹೇಳಿದೆ. ಅವರು ಇನ್ನೇನೋ ಬರ್ತಾರೆ. ಇಷ್ಟಾಗಿತ್ತು ನನ್ನ ಇವತ್ತಿನ ವೀಡಿಯೋ.
ಇದೇ ಕಾರಣಕ್ಕೆ ಯಾರಿಗೆ ಹುಷಾರು ತಪ್ಪಿದ್ರೂ ನನ್ನ ಮಗಳಿಗೆ ಮಾತ್ರ ಹುಷಾರು ತಪ್ಪಬಾರ್ದು ಅಂತ ಯಾವಾಗಲೂ ಬೇಡ್ಕೊತಾ ಇರ್ತೀನಿ ದೇವರಲ್ಲಿ. ಯಾಕೆ ಅಂದರೆ ಅವಳು ಒಬ್ಬಳು ಹುಷಾರು ತಪ್ಪಿದ್ರೆ ಇಡೀ ಮನೆ ವಾತಾವರಣನೇ ಕೆಟ್ಟೋಗ್ಬಿಡುತ್ತೆ, ಯಾರಿಗೂ ಏನು ಮಾಡೋಕ್ಕೂ ಮನಸ್ಸಾಗಲ್ಲ.